ಎಲ್ಲ ಕ್ಲೀನ್ ಮಾಡ್ತಿರೋದು?
ತುಳಸಿ ಹಬ್ಬಕ್ಕೆ. Hi friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ನಾವಿವತ್ತು ತುಳಸಿ ಹಬ್ಬ ಮಾಡ್ತಾ ಇದೀವಿ.
ತುಳಸಿ ಹಬ್ಬ ಅಂದ್ರೆ ಏನು?
ತುಳಸಿ ಹಬ್ಬ ಅಂದರೆ ಪೂಜೆ ಮಾಡೋದು.
ಯಾವುದಕ್ಕೆ?
ತುಳಸಿಗೆ. ನೋಡಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಿಲ್ಲ, ಇವತ್ತು ತುಳಸಿ ಹಬ್ಬ ಆಗಿರೋದ್ರಿಂದ ನಮ್ಮ ಮನೇಲೂ ತುಂಬ ಸಿಂಪಲ್ಲಾಗೆ ತುಳಸಿ ಹಬ್ಬನ ಮಾಡ್ತೀವಿ. ಸೊ ಅದಕ್ಕೋಸ್ಕರ ತಕ್ಷಣ ನನಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾನೆ. ಅವ್ನು ಯಾವುದೇ ಒಂದು ಕೆಲಸ ಮಾಡುವಾಗಲೂ ಅಷ್ಟೇ, ಮನೆಯಲ್ಲಿ ನನಗೆ ಹೆಲ್ಪ್ ಮಾಡಿಕೊಡ್ತಾ ಇರ್ತಾನೆ. ಅಂದರೆ ನಾನು ಅದನ್ನು ರೂಢಿ ಮಾಡಿಸ್ತಾ ಇದ್ದೀನಿ ಅವನಿಗೆ, ಸಣ್ಣ ಪುಟ್ಟ ಹೆಲ್ಪ್ ಮಾಡೋದನ್ನು. ಸೊ ಅದಕ್ಕೋಸ್ಕರ ನಾನು ತುಳಸಿ ಎಲ್ಲ ಒರೆಸ್ಕೊಡ್ತೀನಮ್ಮ ತುಳಸಿ ಕಟ್ಟೆನ ಅಂತ ಒರೆಸ್ತಾ ಇದ್ದಾನೆ.
ನಾನು ತುಳಸಿ ಹಬ್ಬಕ್ಕೆ ರೆಡಿ ಮಾಡ್ತಾ ಇದ್ದೀನಿ ತುಳಸಿನ. ನಮ್ಮ ತುಳಸಿನ ತುಳಸಿ ಹಬ್ಬಕ್ಕೆ ರೆಡಿ ಮಾಡ್ತಾ
ತುಳಸಿ ಹಬ್ಬ ಅಂದ್ರೆ ಏನು?
ನಮ್ಮ ತುಳಸಿನ ತುಳಸಿ ಹಬ್ಬಕ್ಕೆ ರೆಡಿ ಮಾಡ್ತಾ
ತುಳಸಿ ಹಬ್ಬ ಅಂದ್ರೆ ಏನು?
ಪಟಾಕಿ ಹೊಡಿಯೋ ದಿನ, ಪಟಾಕಿ ಹೊಡಿಯೋ ದಿನ.
ತುಳಸಿ ಹಬ್ಬ ಅಂದರೆ ತುಳಸಿ ಪೂಜೆ ಮಾಡಬೇಕು. ನಮ್ಮ ತಕ್ಷಣ ಗೊತ್ತಿಲ್ಲ ತುಳಸಿ ಹಬ್ಬ ಅಂದರೆ ಏನು ಅಂತ. ಅವನು ಎಲ್ಲರೂ ತುಳಸಿ ಹಬ್ಬಕ್ಕೆ ಪಟಾಕಿ ಹೊಡಿತಾರೆ ಅಂತ ಅಂದ್ಬಿಟ್ಟು, ದೀಪಾವಳಿ ಹಬ್ಬಕ್ಕೆ ಅವನು ಜಾಸ್ತಿ ಏನು ಪಟಾಕಿ ಹೊಡೆದಿರ್ಲಿಲ್ವಲ್ಲ, ಅದಕ್ಕೆ ಇವಾಗ ಪಟಾಕಿ ಹೊಡಿಸ್ತಾರೆ ನನಗೆ ಅಂತ ಅಂದ್ಬಿಟ್ಟು ಖುಷಿ ಆಗ್ಬಿಟ್ಟಿದ್ದಾನೆ. ತುಳಸಿ ಹಬ್ಬ ಅಂದರೆ ಪಟಾಕಿ ಹೊಡಿಯೋ ಹಬ್ಬ ಅಂತ ಅಂದ್ಕೊಂಡಿದ್ದಾನೆ. ತುಳಸಿ ಹಬ್ಬಕ್ಕೆ ನಮ್ಮ ತುಳಸಿನ ನಾನು ರೆಡಿ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದ. ತುಳಸಿ ಕಟ್ಟೆಗೆಲ್ಲ ಪೇಂಟ್ ಮಾಡಬೇಕಿತ್ತು. ಇದು ಲಾಸ್ಟ್ ಇಯರ್ ಮಾಡಿರೋದು, ಈ ವರ್ಷ ಮಾಡೋಕ್ಕೆ ಟೈಮ್ ಆಗಲಿಲ್ಲ ನಮಗೆ. ಸ್ವಲ್ಪ ನಮ್ಮಮ್ಮಂಗೆ ಹುಷಾರಿರಲಿಲ್ಲ. ದೀಪಾವಳಿ ಹಬ್ಬನೂ ನಾವು ಮಾಡಲಿಲ್ಲ. ಅದಕ್ಕೋಸ್ಕರ ತುಳಸಿ ಹಬ್ಬನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಇದು ನಮ್ಮನೇಲಿರುವಂತಹ ಕೃಷ್ಣ. ಇದನ್ನು ಇವಾಗ ತುಳಸಿ ಹತ್ರ ಇಟ್ಟು ಪೂಜೆ ಮಾಡ್ತೀವಿ. ಎಲ್ಲ ತಂದಿದ್ದಾರೆ. ಈಗ ಪೂಜೆ ಮಾಡೋಕ್ಕೆ ನಾನು ರಂಗೋಲಿ ಎಲ್ಲ ಹಾಕ್ತಾಯಿದ್ದೆ. ಇದು ರೆಡಿ ಮಾಡಿ ಇಟ್ಕೋತೀನಿ. ತಕ್ಷಣ ಡ್ಯಾನ್ಸ್ ಕ್ಲಾಸ್ ಇದೆ, ಅವನಿಗೆ ಕರ್ಕೊಂಡೋಗಿ ಬಿಟ್ಟು ಬಂದು ಅವನ್ನ ಕರ್ಕೊಂಬಂದು ಪೂಜೆ ಮಾಡಬೇಕು. ಅದಕ್ಕೆ ಇವೆಲ್ಲ ಹಾಕಿಟ್ಬಿಟ್ಟು ಹೋಗೋಣ, ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೆ. ಅವ್ರ ಅಪ್ಪಾಜಿ ಅವನ್ನ ರೆಡಿ ಮಾಡ್ತಾಯಿದ್ದಾರೆ ಡ್ಯಾನ್ಸ್ ಕ್ಲಾಸಿಗೆ ಹೋಗೋದಕ್ಕೆ. ಒಂದೆಲ್ಲೇ ಹೋಗ್ಬೇಕಾದ್ರೂ ತಕ್ಷಣಕ್ಕೆ ನಾನು ಬರಲೇಬೇಕು, ನೀನೇ ಬಾ ಬಿಟ್ಟು ಬಾ ಅಂತಿದ್ದ. ನೀವು ಅಪ್ಪಾಜಿ ಬಿಟ್ಟು ಬರ್ತಾರೆ ಹೋಗು, ನಾನು ಪೂಜೆಗೆ ರೆಡಿ ಮಾಡ್ಕೋತೀನಿ ಅಂದರೆ ಅವ್ನು ಬಿಟ್ಟು ಎಲ್ಲಿ ಪೂಜೆ ಮಾಡಿಬಿಡ್ತೀವೋ ಅಂದ್ಬಿಟ್ಟು ನೀನು ಬಾ ನೀನು ಬಾ ಅಂತಿದ್ದ. ಅದಕ್ಕೆ ಕರ್ಕೊಂಡು ಹೋಗ್ತಿದ್ದೆ. ಡ್ಯಾನ್ಸ್ ಕ್ಲಾಸ್ ಇರೋದು 7 ಗಂಟೆವರೆಗೂ. ಸೊ ಅದರಿಂದ ನಾನು ಹೊರ್ಗಡೆನೇ ಕುತ್ಕೊಂಡು ವೆಯ್ಟ್ ಮಾಡಿ ಕರ್ಕೊಂಬರ್ಬೇಕು, ಅದರಿಂದ ಲೇಟ್ ಆಗುತ್ತೆ. ಅದಕ್ಕೆ 7 ಗಂಟೆವರೆಗೂ ಅಲ್ಲೇ ಇರ್ತೀನಿ. ಇದು ನನ್ನ ಫ್ರೆಂಡ್ ಮನೆ, ಅಲ್ಲೇ ಡ್ಯಾನ್ಸ್ ಕ್ಲಾಸ್ ಮುಂದೆಗಡೆನೇ ಇರೋದು. ಅವರು ತುಳಸಿ ಪೂಜೆ ಮಾಡ್ತಾಯಿದ್ರು. ಆಗಲೇ 7 ಗಂಟೆ ಆಗಿತ್ತು. ಕುಂಕುಮ ತೊಗೊಂಡೋಗಿರಂತೆ ಬನ್ನಿ ಅಂದರು. ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ಅದಕ್ಕೆ ಇಲ್ಲಿಗೆ ಬಂದೆ. ಇಲ್ಲಿ ಕುಂಕುಮ ತೊಗೊಂಡು ಈಗ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಟೈಮ್ ಆಗಿಬಿಟ್ಟಿದೆ, ಬೇಗ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ. ಈಗ ನೋಡಿ ನಮ್ಮ ಮನೆ ಬಂದು ಈಗ ಇಷ್ಟೆಲ್ಲ ರೆಡಿ ಮಾಡಿದ್ದೀನಿ. ನಮ್ಮ ಮನೆ ಇರೋದು ಸೆಕೆಂಡ್ ಫ್ಲೋರ್ ಆಗಿರೋದ್ರಿಂದ ತುಂಬ ಗಾಳಿ ಬೀಸುತ್ತೆ, ದೀಪ ಉರಿಯೋದಕ್ಕೆ ಆಗಲ್ಲ. ಹಂಗೂ ಆ ಕಡೆ ಎಲ್ಲ ಬೆಡ್ಶೀಟ್ ಎಲ್ಲ ಕಟ್ಟಿದ್ವಿ, ಆದ್ರೂ ಗಾಳಿ ಬೀಸ್ತಾನೆ ಇತ್ತು. ಅದಕ್ಕೆ ಪೂಜೆ ಮಾಡಿ.
Hi friends, welcome back to ನಮ್ಮ My YouTube channel. ನಾವಿವತ್ತು ತುಳಸಿ ಹಬ್ಬ ಮಾಡ್ತಾ ಇದೀವಿ.
ತುಳಸಿ ಹಬ್ಬ ಅಂದರೆ ಏನು?
ತುಳಸಿ ಹಬ್ಬ ಅಂದರೆ ಪೂಜೆ ಮಾಡೋದು.
ಯಾವುದಕ್ಕೆ?
ತುಳಸಿಗೆ ನೋಡಿ.
ಏನೇನು ಇಟ್ಟಿದ್ದೀವಿ?
ಆಪಲ್ಲು, ಕೃಷ್ಣ ಮತ್ತೆ ಎಲ್ಲರಿಗೂ ತುಳಸಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಅವರು ಪಟಾಕಿ ಹೊಡಿತವ್ರೆ, ನನಗೆ ಮಾತ್ರ ನಮ್ಮಮ್ಮ ಪಟಾಕಿ ಕೊಡ್ತಾ ಇಲ್ಲ.
ದೀಪ ಹಚ್ಚೋಣ ನಾವು, ಸಾಕು, ಪಟಾಕಿ ಎಲ್ಲ ಬೇಡ.
ಎಲ್ಲರ ಮನೆಯಲ್ಲೂ ಇವತ್ತು ತುಳಸಿ ಹಬ್ಬ ಮಾಡಿದ್ರ? ನಾವು ಮಾಡಿದ್ವಿ ನೋಡಿ.
ಪ್ರಸಾದಕ್ಕೆ?
ಪ್ರಸಾದ ಇಲ್ಲಿ ನೋಡಿ.
ಏನದು?
ಅನ್ನ ಸಾಂಬಾರು.
ಹಾಂ?
ಅನ್ನ, ಅನ್ನದ್ದು ಪ್ರಸಾದ.
ಅನ್ನ ಸಾಂಬಾರು.
ಅನ್ನ ಪ್ರಸಾದ, ಅನ್ನದ್ದು ಪ್ರಸಾದ.
ತುಳಸಿ ಹಬ್ಬದ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಆ?
ನೀವು ಯಾವುದಕ್ಕೋಸ್ಕರ ಕಾಯ್ತಾ ಇದ್ದೀರಾ ಈಗ?
ಪಟಾಕಿ, ಪಟಾಕಿ.
ಎಲ್ಲಿದೆ ಪಟಾಕಿ?
ಅಲ್ಲಿದೆ, ತೋರಿಸ್ತಿದ್ದ.
ಸುಮ್ಮನೆ ಸುಮ್ಮನೆ, ಪಟಾಕಿ ಯಾವ್ದು ಹೊಡೆಯಂಗಿಲ್ಲ.
ಇವತ್ತು ನಾನು ಚೂರು ನನ್ನ ಮನೆ ದುಡ್ಡು ಪಟ ಡಬ್ಬು ಡಮ್ ಡಮ್ ಅನ್ನೋದು ಹೊಡಿಯಲ್ಲ. ಸುಸುರ್ಬತ್ತಿ ಅಂತ ಇಲ್ಲ, ಸುಸುರ್ಬತ್ತಿ ಅಂತ.
ಯಾವ್ದು ಪಟಾಕಿ ಅದು?
ಸುಶಿರ್ಬತ್ತಿ.
ಹೆಂಗೆ ಹಚ್ತೀಯ ಅದನ್ನ ಹೇಳಿದ್ರೆ? ಖುಷಿಯಾಗಿ ಹಚ್ತೀಯಾ?
ಹ್ಞೂ.
ಹೆಂಗೆ ಖುಷಿ? ಅವರೇ ಬೇಜಾರು ಮಾಡ್ಕೊಂಡೆ ಮತ್ತೆ.
ನಮಸ್ಪುಷೆ ಕಲ್ಯಾಪುಗಾತ್ರಾಯ ಅಮಿತಾಬರಿಣಿ ಶ್ರೀಮದ್ರಫಣನಾಥ ಶ್ರೀನಿವಾಸನವ ಪೂಜ್ಯಾಯ ರಾಘವೇಂದ್ರ ಸತ್ಯಂ
ಬಗ್ಗು ಸ್ವಲ್ಪ. ಬಗ್ಗಮ್ಮ, ಬಗ್ಬಿಟ್ಟು ಪೂಜೆ ಮಾಡು. ದೇವ್ರ ಮನೇಲಿ ಈ ಥರ ಸಿಂಪಲಾಗಿ ಪೂಜೆ ಮಾಡಿದ್ವಿ. ಈಗ ತಕ್ಷ ಅವರಪ್ಪ ಪೂಜೆ ಮಾಡ್ತಾಯಿದ್ದಾರೆ. ಇವನು ತಮ್ಮ ತಕ್ಷ ಪೂಜೆ ಮಾಡೋಕ್ಕೆ ಬಿಡಲ್ಲ, ಎಲ್ಲ ಪೂಜೆ ನಾನೇ ಮಾಡಬೇಕು ಅಂತ ಮಾಡ್ತಿರ್ತಾನೆ.
ವಿಷ್ಣು
ಕೃಷ್ಣಂಗೆ ಬೆಳಗು, ನಿಧಾನಕ್ಕೆ ಬೆಳಗು.
ಮಂಗಳ ಮಂಗಲ್ಯ ಶಿವೆ ಸರ್ವದೇವಕ್ಕೆ ದೈವಕ್ಕೆ ಗೌರಿ ನಾರಾಯಣಿ ನಮಸ್ಪುಷೆ ಕನ್ಯಾಭುಗಾತ್ರಾಯ ಅಮಿತಾಭರಿಣಿ ಶ್ರೀಮದಫಣನಾಥ ಶ್ರೀನಿವಾಸನವ ಪೂಜ್ಯಾಯ ರಾಘವೇಂದ್ರ ಪರಂ ಅತಾಯ ಚ ಬತ್ತಾಂ ಪ್ರಸಾಯ ನಮತಾಂ ಕಾಮಧೇನುವೇ.
ತಗೊಳ್ಳಿ.
ಈಗ ನಮ್ಮ ತಕ್ಷಂಗೆ ಫುಲ್ ಖುಷಿಯಾಗಿರೋ ಟೈಮು. ಅಂದರೆ ಸುರ್ಸುರು ಬತ್ತಿ ತಂದು ಕೊಟ್ಟಿದ್ವಿ, ಅದನ್ನು ಹಚ್ತಾ ಇದ್ದಾನೆ. ಪಾಪ ಅವ್ರ ಫ್ರೆಂಡ್ ಕೊಟ್ಟಿದ್ದಿದ್ದು, ಅವ್ನು ತುಂಬ ಹಠ ಮಾಡ್ತಿದ್ದ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಅವರು ಕೊಟ್ಟಿದ್ದು ಪಾಪ. ಇನ್ನೊಬ್ಬರು ಫ್ರೆಂಡು ನಾನು ಕೊಡಿಸ್ತೀನಿ ಬಿಡು, ನಮ್ಮ ಮನೇಲಿದೆ ತಂದು ಕೊಡ್ತೀನಿ ಅಂತ. ಯಾಕಂದರೆ ಇಲ್ಲಿ ಎಲ್ಲೂ ಇವಾಗ ಮಾರ್ತಾ ಇಲ್ಲ, ದೀಪಾವಳಿ ಹಬ್ಬ ಆಗೋಗ್ಬಿಡ್ತಲ್ಲ, ನಾವು ಊರಲ್ಲಿ ಇರಲಿಲ್ಲ ಅವಾಗ. ಸೊ ಅದಕ್ಕೋಸ್ಕರ ಅವರು ನಾನು ತಂದು ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಅಲ್ಲಿ ಟೈಮ್ ಆಗಲಿಲ್ಲ.
ಹೊಡಿತಿಲ್ವಾ?
ಕೊನೆಗೆ ಅಲ್ಲಿ ನಮ್ಮ ಫ್ರೆಂಡ್ ಮನೇಲಿ ಇಸ್ಕೊಂಬಂದ್ವಿ.
ನೀವು ಹೊಡಿಲಿಲ್ಲ ಅಂದ್ರೆ ಆಯ್ತಾ ಹೋಗು.
ನಮ್ಮೂರಲ್ಲಿ ಸುಮಾರು ಕಡೆ ಹುಡ್ಕಿದ್ವಿ, ಸಿಗಲಿಲ್ಲ ಪಟಾಕಿ.
ನೀವು ಹೊಡಿಲಿಲ್ಲ ಅಂದ್ರೆ ಆಯ್ತಾ ಹೋಗು.
ಅದಕ್ಕೆ ಒಂದು ಬಾಕ್ಸ್ ಸುರ್ಸುರು ಬತ್ತಿನಾದರೂ ಹಚ್ಲಿ ಅವನು ಅಂತ ಅಂದ್ಬಿಟ್ಟು ಬಿಟ್ವಿ. ಆದರೆ ಅವನು ಏನು ಅಂದರೆ ಎಲ್ಲ ಮಕ್ಕಳು ನಾನೇ ಹೊಡಿಬೇಕು ಅಂತ ಹಠ ಮಾಡಿದ್ರೆ ಇವ್ನು ಹಂಗಲ್ಲ, ಅಮ್ಮ ನೀನು ಹಚ್ಚಮ್ಮ ಒಂದು, ಅಪ್ಪ ನೀನು ಹಚ್ಚಪ್ಪ ಅಂತ ಹೇಳಿ ಅಲ್ಲಿ ಬಂದಿರೋಗೆಲ್ಲ ನೀವು ಹಚ್ಚಿ ಒಂದು, ನೀವು ಹಚ್ಚಿ ಒಂದು ಅಂತ ಹೇಳಿ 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 ಕೊಡ್ತಾಯಿದ್ದ. ಡ್ಯಾನ್ಸ್ ಕ್ಲಾಸ್ ಫ್ರೆಂಡ್ ಅವನಿಗೆ ಇವನಾರ್ಯ ಅಂತ, ಅವನಿಗೆ ಕೊಡ್ತೀನಮ್ಮ, ಅವನಿಗೊಂದು ಇಟ್ಟಿರ್ತೀನಮ್ಮ ಇದನ್ನು ಅಂತಿದ್ದಾನೆ.
ಸುಡ್ತದದು. ಏನು ಇಲ್ಲೇ ಊಟ ಮಾಡ್ತಾಯಿದ್ದೀರಾ?
ಆಮೇಲೆ ಒಬ್ಬಟ್ಟು ಮಾಡಿದ್ವಿ. ತಕ್ಷಣ ಅದನ್ನು ಆಚೆನೇ ಕುತ್ಕೊಂಡು ದೇವ್ರ ಮುಂದೆಗಡೆ ಊಟ ಮಾಡಬೇಕಮ್ಮ ಅಂದ್ಬಿಟ್ಟು
ಏನು ಸರ್ ಇಲ್ಲೇ ಊಟ ಮಾಡ್ತಾಯಿದ್ದೀರಾ?
ಇಲ್ಲಿ ಕೂತ್ರೆ ಮಾಡಿದ್ರೆ ಮತ್ತೆ ಅಲ್ಲೇ ತಿನ್ಬೋದು, ಸೊಳ್ಳೆ ಬೀಳ್ತದೆ, ಅದಕ್ಕೆ ಅಲ್ಲಿ ಕೂತ್ಕೊಂಡೆ.
ಮಾಡ್ತಾಯಿದ್ದಾನೆ.
ಹಾಂ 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 ಹಾಂ. ದೇವ್ರ ಮುಂದೆ ತಿಂತಾರಾ?
ಜೋರ್ ಮುಂದೆ ತಿಂದ್ರೆ ಒಳ್ಳೆ ಬುದ್ಧಿ ಕೊಡೋದು.
ಹ್ಞೂ. ಸರಿಗೆ ಹಬ್ಬ ಎಲ್ಲ ಆಯಿತಾ?
ಅಲ್ಲೋಡಿ.
ಬಂದವ್ರಿಗೆಲ್ಲ ಏನು ಕೊಟ್ರಿ?
ಅಲ್ಲೋಡಿ, ಖಾಲಿ ಆಗಿರೋದು.
ನೀನೇ ಕೊಟ್ಟಾ?
ತುಳಸಿ ಹಬ್ಬ ಹೆಂಗ್ ಮಾಡ್ಬೇಕು ನೋಡಿ.
ಹೆಂಗೆ, ಏನೇನು ಮಾಡಬೇಕು?
ಫಸ್ಟು ಪ್ರಸಾದ ಮಾಡ್ಬೇಕು.
ಹ್ಞೂ, ಏನು ಪ್ರಸಾದ?
ಅನ್ನ ಪ್ರಸಾದ.
ಹ್ಞೂ ಹ್ಞೂ.
ಅನ್ನದ್ದು ನೋಡಿ ಈ ಥರ.
ಸರಿ ಹೇಳು ಆಮೇಲೆ. ಹ್ಞೂ
ಆಮೇಲೆ ನೀವು ಜೋರ ಇಕ್ಬೇಕು.
ಹ್ಞೂ.
ಆಮೇಲೆ ಈ ಥರ ನೀವು ಹೂವನ್ನ ಇಡ್ಬೇಕು.
ಹಾಂ, ಅದನ್ನ ಯಾಕೆ ತೆಗ್ದೆ ಈಗ?
ನೋಡಿ, ಹಿಂಗೆ ಇಡಬೇಕು.
ಅಯ್ಯೋ.
ಆಮೇಲೆ ಇಟ್ಟಾದ್ಮೇಲೆ
ಹ್ಞೂ, ಹಾಗೆ ಹೇಳು.
ಈ ತುಳಸಿಗೆ ಈ ಥರ ಹೂವು ಇಡಬೇಕು. ಆಮೇಲೆ ಇದ್ರ ಮೇಲೆ ರಂಗೋಲಿ ಬರಿಬೇಕು. ಇದು ಬರಿಬೇಕು ಕೆಳಗಡೆ ರಂಗೋಲಿ.
ಹಂಗೆ ಹೇಳು. ಹ್ಞೂ ಹ್ಞೂ, ಹೇಳು.
ಆಮೇಲೆ ಬಾಳೆನ ಎಲ್ರಿಗೂ ಹಂಚಬೇಕು. ಆಮೇಲೆ ಇದರಲ್ಲಿ ಕರ್ಪೂರ ಬೆಳಗೋದು.
ಕುಂಕುಮಕ್ಕೆ?
ಕುಂಕುಮಕ್ಕೆ ಅವನ ಬಟ್ಲು ತಗೊಂಡು ನೀವು, ಆಮೇಲೆ ಒಂದು ಹೂವು ತಗೊಂಡು, ಆಮೇಲೆ ಒಂದು ಏನಪ್ಪ ಕುಂಕುಮ ತಗೊಂಡು, ರೆಡ್ ಕಲರು ಯೆಲ್ಲೋ ಕಲರು ತಗೊಂಬಿಟ್ಟು ಅವರಿಗೆಲ್ಲ ಕೊಟ್ಟು ಮಾಡೋದು.
ಅಷ್ಟು ಮಾಡಿದ್ರೆ?
ಅಷ್ಟು ಮಾಡಿದ್ರೆ ಸಾಕು.
Okay, bye bye.
Okay, bye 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 bye.
ಈ ವಿಡಿಯೋ
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, bye.
ನೀವು ಒಬ್ಬಟ್ಟು ಚೆನ್ನಾಗಿ ತಗೊಂಡ್ರೆ.
ಇವತ್ತಿನ ನಮ್ಮ ಮನೆಯ ತುಳಸಿ ಪೂಜೆ ಹೀಗಿತ್ತು. ಪೂಜೆ ಎಲ್ಲ ಮಾಡಿ ನಾವು ಸ್ವಲ್ಪ ಜನಕ್ಕೆ ಕುಂಕುಮ ಕೊಟ್ವಿ. ಅದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ತಕ್ಷಣ ಅವ್ರಿಗೆಲ್ಲ ಕುಂಕುಮ ಕೊಟ್ಟ. ಯಾಕಂದರೆ ಮಕ್ಳು ಹಂಗೆ ಅಲ್ವ, ನಾವೇನು ಮಾಡ್ತೀವೋ ಅದು ನಾವು ಮಾಡ್ತೀವಿ ಅಂತಿರ್ತಾರೆ. ಬಿಡಬೇಕು ನಾವು ಅದನ್ನೆಲ್ಲ ಮಾಡೋದಕ್ಕೆ. ಯಾಕಂದರೆ ಒಂದೊಂದೊಂದೊಂದಾಗಿ ಕೆಲಸ ಕೊಡ್ತೀರ, ಸ್ವಲ್ಪ ತೀಟೆನೂ ಕಮ್ಮಿ ಆಗುತ್ತೆ, ಅವ್ರಿಗೂ ಏನೋ ಒಂಥರ ಖುಷಿ ಆಗುತ್ತೆ. ಆದ್ದರಿಂದ ನಾನು ಅವನಿಗೆ ಏನು ಮಾಡ್ತೀನಿ ಅಂತನೋ ಅದನ್ನು ಮಾಡು ಅಂತ ಬಿಡ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you for watching.